जय जिनेंद्र, जय जिनेंद्र, जय जिनेंद्र। आपको कन्नड़ भाषा में जानकारी दे रहे हैं हमारे भाई साहब। कर्नाटक यात्री पधारे हैं। मांगी तुंगी पे यात्रा कैसे करना है, किन किन नियमों का पालन करना है आणि कोणत्या कोणत्या नियमाचं पालन करायचं आहे यात्रा करताना, ते हे कन्नड भाषामध्ये आपल्याला सगळं समजवतात आहे। कृपया लक्ष देऊन ऐकावे आणि चिंतन मनन करावे। जय बोलो आदिनाथ भगवान।
ಎಲ್ಲರಿಗೂ ಜೈ ಜಿನೇಂದ್ರ. ಎಲ್ಲರಿಗೂ ಜೈ ಜಿನೇಂದ್ರ. ಇದು ಮಾಂಗಿತುಂಗಿ ಒಂದು ಪವಿತ್ರ ಸ್ಥಾನವಾಗಿದ್ದು, ಇಲ್ಲಿಂದ ಮೇಲೆ ಎಲ್ಲರೂ ಗುಡ್ಡವನ್ನು ಏರುವಾಗ ಚಪ್ಪಲಿಗಳನ್ನು, ಮದ್ಯಪಾನಗಳನ್ನು, ಗುಟಕ, ಯಾವುದೇ ವ್ಯಸನೀಯ ವಸ್ತುಗಳನ್ನು ತಗೊಂಡು ಹೋಗಬಾರದು. ಎಲ್ಲ ಇಲ್ಲೇ ಕೆಳಗಡೆ ಇಟ್ಟು ಹೋಗಬೇಕು. ಅವರಿಗೆ ಹೋಗಲು ಅಲ್ಲಿ ಮೇಲೆಗೆ ಅಲವೆನ್ಸ್ ಇಲ್ಲ. ಮತ್ತು ಇಲ್ಲಿಂದ ಮೇಲೆ ಹೋಗುವವರಿಗೆ ಎಲ್ಲರಿಗೂ ಆಧಾರ್ ಕಾರ್ಡ್, ನಮ್ಮ ಮೊಬೈಲ್ ನಂಬರ್ ಎಲ್ಲ ಕಡ್ಡಾಯವಾಗಿದೆ. ಇಲ್ಲಿ ಎಲ್ಲ ದಾಖಲಾತಿಗಳನ್ನು ನೀಡಿ 20 ರೂಪಾಯಿ ನೋಂದಣಿ ಶುಲ್ಕವನ್ನು ಪಾವತಿ ಮಾಡಿ ಮೇಲೆ ಹೋಗಬೇಕು. ಮತ್ತು ಯಾವುದೇ ದುರ್ವ್ಯಸನಗಳನ್ನು ಮಾಡದೆ ಪವಿತ್ರ ಸ್ಥಾನದಲ್ಲಿ ಸಮಾಧಾನದಿಂದ ಶಾಂತ ರೀತಿಯಿಂದ ಹೋಗಿ ದರ್ಶನವನ್ನು ತೆಗೆದುಕೊಂಡು ಬರಬೇಕು ಅಂತ ಎಲ್ಲ ಜನರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಜೈ ಜಿನೇಂದ್ರ.